ನಾನಿವತ್ತು ಬೆಂಗಳೂರು ಯಲಹಂಕ ಅಟ್ಟೂರು, ಬೆಂಗಳೂರಲ್ಲಿ ಯಲಹಂಕ, ಯಲಹಂಕದಲ್ಲಿ ಅಟ್ಟೂರು ಲೇಔಟಲ್ಲಿರೋ ಕಾಶಿ ವಿಶ್ವನಾಥ ಟೆಂಪಲ್ ಬಂದಿದ್ದೀನಿ. ಇವತ್ತು ಸೋಮವಾರ, ಜೊತೆಗೆ ಧನುರ್ಮಾಸ. ಬೆಳಗ್ಗೆನೇ 9 ಗಂಟೆಗೆ ಬಂದಿದ್ದೆ. ಕ್ಯೂ ಅಲ್ಲಿಂದ ಇತ್ತು. ಬಟ್ ಈಗ ಅಲ್ಲಿಂದ ಹೋಗಿ ಈಗ ಇಲ್ಲಿ ಒಬ್ಬೊಬ್ಬರಾಗಿ ಬರ್ತಾ ಇದ್ದಾರೆ. ನೋಡಿ, ಈ ಥರ ಇದೆ. ನಾನು ದೇವ್ರನ್ನ ಆಮೇಲೆ ತೋರಿಸ್ತೀನಿ. ಎಲ್ಲಿ ಜನ ಇದ್ದಾರಲ್ಲ, ಡಿಸ್ಟರ್ಬ್ ಆಗುತ್ತೆ. ಈಗ ದೇವಸ್ಥಾನದ ಒಂದು ಪ್ರದಕ್ಷಿಣೆ ಹಾಕ್ಕೊಂಡು ಬರೋಣ. ಇಲ್ಲಿ ತುಂಬಾ ವಿಶೇಷ ಇದೆ. ಇಲ್ಲಿ ಏನು ಅಂದ್ಕೊಂಡ್ರೆ ಅದು ಆಗುತ್ತೆ ಅಂತ ಹೇಳ್ತಾ ಇದ್ದಾರೆ. ಕಾಶಿ ವಿಶ್ವನಾಥ ಟೆಂಪಲ್ಲು. ತುಂಬ ದಿನ ಆಯಿತು ಲೈವ್ ಮಾಡಿ, ಇವಾಗ ಮಾಡ್ತಾ ಇದ್ದೀನಿ. ಇದು ವಿಶ್ವನಾಥ ದೇವಸ್ಥಾನ, ಶಿವ, ಸೋಮವಾರ ಜೊತೆಗೆ ಧನುರ್ಮಾಸ. ತುಂಬ ಲೈನ್ ಕಡಿಮೆ ಇದೆ, ಬಟ್ ಕ್ಯೂ ಜಾಸ್ತಿ ಇದೆ. ನೋಡಿ, ಒಳಗಡೆ ಈ ಥರ ಇದೆ ದೇವರು. ನೋಡಿದ್ರಲ್ಲ ದೇವರನ್ನು. ಇಲ್ಲಿ ಇದು ಬೆಲ್ಲದ ಆರತಿ ಮಾಡ್ತಾರೆ. ನೋಡಿ, ಇಲ್ಲಿ ಒಬ್ರು ಹಚ್ಚುತ್ತಾ ಇದ್ದಾರೆ. ನೋಡಿ, ಇದು ಬೆಲ್ಲದ ಆರತಿ. ಏನಕ್ಕೆ ಮಾಡ್ತಾರೆ ಅಂದರೆ, ಅಂದ್ಕೊಂಡಿರೋ ಕೆಲಸಗಳನ್ನು ನೆರವೇರಿಸುತ್ತಾನೆ ಭಗವಂತ ಅಂತೇಳಿ ನೆರವೇರಿಸುತ್ತಾನೆ. ಅದು ಸೋಮವಾರ ಮಾತ್ರನೇ ಬೆಲ್ಲದ ಆರತಿ ಮಾಡೋದು, ಬೇರೆ ದಿವಸ ಮಾಡೋದಿಲ್ಲ. ಹಾಗೆ ಇವರೊಂದಷ್ಟು ಟಬ್ಬಿಗೆ ತುಂಬಿಟ್ಬಿಟ್ಟವ್ರೆ. ತುಂಬಾ ಇತ್ತು, ಇಲ್ಲೆಲ್ಲ ಜಾಸ್ತಿ ಇತ್ತು. ಅಷ್ಟೊಂದು ತುಂಬಿಟ್ಟವ್ರೆ ಒಂದು ಟಬ್ಬಿಗೆ. ನೋಡಿ, ಅವರು ಗಾಳಿ ಅಂದರೆ ತುಂಬಾ ಗಾಳಿ ಇದೆ, ಆದರೂ ಕಷ್ಟಪಟ್ಟು ಹಚ್ತಾ ಇದ್ದಾರೆ. ದೇವಸ್ಥಾನದ ಎದುರಿಗೆ ನೋಡಿ, ಈ ಥರ ಬೆಳಗ್ತಾರೆ. ಈ ಥರ ಈ ಥರ. ಫೋನ್ ನಂಬರ್ ಬೇಕಂದರೆ ನೋಡಿ, ಫೋನ್ ನಂಬರ್ ಇದೆ ಇಲ್ಲಿ. ಫೋನ್ ನಂಬರ್ ಇದೆ ಇದು ಅರ್ಚಕರದ್ದು. ನೀವು ಆರಾಮಾಗಿ ಫೋನ್ ಮಾಡ್ಕೊಂಡು ಬರ್ಬೋದು.
ನೋಡಿ, ಇಲ್ಲಿ ಪೂಜೆ ಮಾಡ್ತಾರೆ. ಇಲ್ಲಿ ಅಶ್ವತ್ಥ ಕಟ್ಟೆ ಇದೆ. ಅಶ್ವತ್ಥ ಕಟ್ಟೆಗೂ ಒಂದು ಪ್ರದಕ್ಷಿಣೆ ಹಾಕ್ಬೋದು. ಅಶ್ವತ್ಥ ಕಟ್ಟೆ ಇದೆ. ನೋಡಿ, ಈ ಸೈಡಿಂದ ಈ ಥರ ಕಾಣಿಸುತ್ತೆ ದೇವಸ್ಥಾನ. ದೇವಸ್ಥಾನ ಪುಟ್ಟದು, ಆದರೆ ಕೀರ್ತಿ ದೊಡ್ಡದು ಅಂತಾರಲ್ಲ, ಆ ಥರ ತುಂಬಾ ಪವರ್ಫುಲ್ ದೇವರಿದು. ನಾನು ತುಂಬ ಸಲ ಬಂದಿದ್ದೀನಿ. ನಾನು ಬೇಡ್ಕೊಂಡಿರೋದು ಎಲ್ಲ ಭಗವಂತ ನೆರವೇರಿಸ್ಕೊಟ್ಟಿದ್ದಾನೆ. ಇದು ನನಗೆ ಒಂದು ನಾಲ್ಕನೇ ಸಲ ಅನಿಸುತ್ತೆ ನಾನು ಬಂದಿರೋದು. ಅಂದರೆ ಮೂರ ನಾಲ್ಕು ಎಂಬ ಡೌಟ್ ನನಗೆ ಹೇಳಿದೆ. ಈ ಥರ ಇದೆ ದೇವಸ್ಥಾನ. ಇಲ್ಲಿ ಬಿಲ್ಪತ್ರೆ ಗಿಡ ಇದೆ. ಇನ್ನೊಂದು ಅಶ್ವತ್ಥ ಕಟ್ಟೆನೂ ಆ ಕಡೆಗಿದೆ. ಆ ಕಡೆ ಸೈಡ್ಗೆ ಅಶ್ವತ್ಥ ಕಟ್ಟೆ ಇದೆ. ಲೈನ್ ಬೆಳಗ್ಗೆಯಿಂದ ತುಂಬಾ ಕ್ಯೂವಿತ್ತು. ಪ್ರಸಾದ ಕೊಡ್ತಾ ಇದ್ದಾರೆ ನೋಡಿ, ಇಲ್ಲಿ ಪ್ರಸಾದ ಕೊಡ್ತಾರೆ. ಮತ್ತು ಪಾಂಪ್ಲೆಟ್ ಇದೆ, ಏನು ಗೊತ್ತಿಲ್ಲ ಏನಂತ ನೋಡೋಣ. ಇಲ್ಲಿ ಯಾವ್ಯಾವ ದಿನ ಏನೇನು ಮಾಡ್ತಾರೆ ಅಂತ ಹಾಕಿದ್ದಾರೆ ಎಲ್ಲನ ನೋಡ್ಕೋಬೋದು ನೀವು. ಕಾಶಿ ವಿಶ್ವನಾಥ ದೇವಸ್ಥಾನ, ಐತಿಹಾಸಿಕ ಪುರಾಣ ಪ್ರಸಿದ್ಧಿ ಕ್ಷೇತ್ರ, ಅಟ್ಟೂರು ಗ್ರಾಮ, ಯಲಹಂಕ ಹೋಬಳಿ, ಬೆಂಗಳೂರು 560064. ಕಾರ್ತಿಕ ಮಹೋತ್ಸವ ವಿಶೇಷ ಪೂಜೆ ಕಾರ್ಯಕ್ರಮಗಳು ಎಲ್ಲ ಸಾಕಷ್ಟಿದೆ ಹಿಂಗೆ. ಜೋಡಿಸ್ತಾ ಇದ್ದಾರೆ ನೋಡಿ, ಬೆಲ್ಲ ಅಕ್ಕಿ ಎಲ್ಲನೂ ಆ ಥರ ಜೋಡಿಸಿ ಹಚ್ಚಬೇಕು. ತುಂಬ ಒಳ್ಳೆಯದು. ಸೋಮವಾರ ಮಾತ್ರನೇ ಹಚ್ಚೋದು. ಇದೇ ಕಟ್ಟೆ. ಇವರೇ ಅರ್ಚಕರು ಕೂತಿದ್ದಾರೆ ನೋಡಿ ಅರ್ಚಕರು. ಇನ್ನು ಪಾಂಪ್ಲೆಂಟ್ ಇದೆಯಂತೆ, ಏನಂತ ನೋಡೋಣ ಒಂದೇ ಒಂದು ತಗೊಂಡು.
ನೋಡಿ, ಹೊರಗಡೆ ಎಲ್ಲ ಈ ಥರ ಇದೆ. ನೋಡಿ, ಕಲ್ಯಾಣಿ ಇದೆ ಇಲ್ಲಿ, ಕಲ್ಯಾಣಿ. ದೀಪಗಳು ರಾಶಿ ರಾಶಿ. ಆಚೆ ಬಂದರೆ ಈ ಥರ ಇದೆ. ನಾನು ದೇವಸ್ಥಾನ ಒಳಗಡೆಯಿಂದ ತೋರಿಸ್ಕೊಂಡ್ ಬರ್ತಾ ಇದ್ದೀನಿ. ಇಲ್ಲಿ ಅಶ್ವತ್ಥ ಕಟ್ಟೆ ಇದೆ. ಧನುರ್ಮಾಸ ಅಲ್ವಾ, ತುಂಬ ಜನ ಪೂಜೆ ಮಾಡೋದ್ರು ಅವಾಗಲೇ. ಇಲ್ಲಿ ನಾರಾಯಣ ಕೈವಾರ ತಾತ ಎಂದು ಇದು ಇದೆ, ಏನು ದೇವಸ್ಥಾನ ಇದೆ. ಇದು ಅಟ್ಟೂರು ಗ್ರಾಮ ದೇವತೆ ಅಮ್ಮನವರು. ಹಸುಗೆ ಒಂದು ಕಾಲು ಈ ಕಡೆ ಬಂದ್ಬಿಟ್ಟಿದೆ. ಈ ಕಡೆ ಇದೆ ಕಾಲು ಹೊರಗಡೆ. ಇದು ಮುನೇಶ್ವರ. ಇಲ್ಲೇ ಒಟ್ಟಾಗಿ ಸುಮಾರು ದೇವಸ್ಥಾನಗಳಿದ್ದಾವೆ. ಇದು ಮುನೇಶ್ವರ, ಅದು ಗ್ರಾಮ ದೇವತೆ, ಅದು ಕೈವಾರ ತಾತಯ್ಯ, ಆ ಕಡೆ ಕಾಶಿ ವಿಶ್ವನಾಥ ಟೆಂಪಲ್ಲು. ಇದು ಯಾವ ದೇವರು ಅಂತ ಗೊತ್ತಿಲ್ಲ. ಇದು ಹುತ್ತ ಇದೆ, ಫುಲ್ಲು ಹುತ್ತ, ಹಳೇ ಹುತ್ತ ಇದೆ. ನಿಮಗೆ ಕಾಣಿಸ್ತಾ ಇಲ್ವೋ? ಹಳೆ ಹುತ್ತ ಇದೆ, ಒಂದು ವಿಗ್ರಹನೂ ಇದೆ ಜೊತೆಗೆ. ತ್ರಿಶೂಲ ಇಟ್ಟವ್ರೆ, ದೇವಿ ಇರ್ಬೇಕನ್ಸುತ್ತೆ. ನೋಡಿ, ಇದು ಆಚೆ. ನಾನು ಹಿಂಗೆ ಉಲ್ಟಾ ಮಾಡಿದ್ದೀನಿ, ಸಾರಿ, ಬೇಜಾರು ಮಾಡ್ಕೋಬೇಡಿ. ಇಲ್ಲಿ ಆಚೆ ಎಲ್ಲ ಸಿಗುತ್ತೆ ನಿಮಗೆ, ಏನು ಬೇಕೆಲ್ಲನ. ದೀಪ, ಹಣ್ಣು, ಹೂವು ಎಲ್ಲ ಸಿಗುತ್ತೆ, ಕಡ್ಡಿ, ಕರ್ಪೂರ ಎಲ್ಲ ಸಿಗುತ್ತೆ. ಅವರು ಸ್ಮೈಲ್ ಮಾಡ್ತಾ ಇದ್ದಾರೆ, ಎಲ್ಲ ಸಿಗುತ್ತೆ. ನೋಡಿ, ಅವರು ಬೆಲ್ಲ ಸಮೇತ ಬಿಸಾಕ್ತಾ ಇದ್ದಾರೆ. ಇದು ಎಷ್ಟು ಮಾತ್ರ ಸರಿ ಗೊತ್ತಾಗ್ತಾ ಇಲ್ಲ. ಆಹ್ವಾನ ಪತ್ರಿಕೆ, ವೈಕುಂಠ ಏಕಾದಶಿ ಮಹೋತ್ಸವ, ಲಕ್ಷ್ಮೀ ವೆಂಕಟೇಶ್ವರ ತಿರು ಕಲ್ಯಾಣ ಮಹೋತ್ಸವ, ವೈಕುಂಠ ಏಕಾದಶಿ 30/12 ಮಂಗಳವಾರ. 30ನೇ ತಾರೀಕು ವೈಕುಂಠ ಏಕಾದಶಿ ಇದೆಯಲ್ಲ, ಇಲ್ಲೂ ವೈಕುಂಠ ಏಕಾದಶಿ ಮಾಡ್ತಾರೆ ಅನಿಸುತ್ತೆ, ಅದಕ್ಕೆ ಈ ಥರ ಹಿಂಗಿದೆ ನೋಡಿ. ಕಾಶಿ ವಿಶ್ವನಾಥ ಟೆಂಪಲ್ ಇಲ್ಲಿದೆ ನೋಡಿ.
ಕಾಶಿ ವಿಶ್ವನಾಥ ಸ್ವಾಮಿ ಸೋಮವಾರ, ಭಾನುವಾರ, ಮಂಗಳವಾರ, ಶುಕ್ರವಾರ, ಸಂಜೆ ಬೆಳಗ್ಗೆ 6ರಿಂದ ಮಧ್ಯಾಹ್ನ 12:30, ಸಾಯಂಕಾಲ 6ರಿಂದ 8. ಹಿಂಗೆ ಬಂದರೆ ಮತ್ತೆ ಇನ್ನೊಂದು ಸಲ ಹೋಗ್ತಾ ಇದ್ದೀನಿ. ಒಳಗಡೆಯಿಂದ ಬಂದಿದ್ದೀನಿ, ಇವಾಗ ಹೊರಗಡೆಯಿಂದ ಒಳಗಡೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ನೋಡಿ, ಈ ಥರ ಇದೆ. ಈ ಥರ ಬರುತ್ತೆ ದೇವಸ್ಥಾನ. ಇನ್ನೊಂದ್ಸಲ ಒಳಗಡೆ ಹೋಗ್ತೀನಿ. ಬಟ್ ಒಳಗಡೆ ಡಿಸ್ಟರ್ಬ್ ಆಗುತ್ತೆ ಪಾಪ ದೇವ್ರ ಕೈ ಮುಗಿಯೋರಿಗೆ ಅಂತ ನಾನು ಹೋಗಿಲ್ಲ. ಎಷ್ಟು ಚೆನ್ನಾಗಿ ರೆಡಿ ಮಾಡ್ತಾರೆ ನೋಡಿ. ನಿಮ್ಮ ಅಲಂಕಾರ ನೋಡಿ ಖುಷಿ ಆಯ್ತು ಅದಕ್ಕೆ.
ಮನೆ ಹೆಂಗಸ್ರು ಬಿಡ್ಬೇಕಲ್ಲ.
ನೋಡಿ, ಯಾವ ಹೆಣ್ಮಕ್ಳು ಮಾಡಲ್ಲ, ಅಷ್ಟು ನೀಟಾಗಿ ಅಲಂಕಾರ ಮಾಡ್ತಾ ಇದ್ದಾರೆ. ಇದೇ ದೇವಸ್ಥಾನ. ನೋಡಿದ್ರಲ್ಲ, ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching. Bye. ನೀವು ಹತ್ರದಲ್ಲಿದ್ದರೆ ಬನ್ನಿ, ವಿಶ್ವನಾಥ ಸ್ವಾಮಿನ ದರ್ಶನ ಮಾಡ್ಕೊಳ್ಳಿ, ಧನ್ಯರಾಗಿ ಅಂತ ಹೇಳ್ತೀನಿ. ನಾನಂತೂ ಧನ್ಯರಾಗಿದ್ದೀನಿ, ನೀವು ಆಗಿ ಅಂತ ಕೇಳ್ಕೊತಾ ಇದ್ದೀನಿ.